ಸುರಭಿ ಏನೂ ಮಾತಾಡ್ಲಿಲ್ಲ. ವಿರಾಜ್ನೂ ಅಷ್ಟೇ, ನಕ್ಕು ಸುಮ್ಮನಾಗ್ಬಿಟ್ಟ. ವಿರಾಜ್ ನಕ್ಕಿದ್ ನೋಡಿ ಭರತ್ ಕೋಪದಿಂದ, ಇವತ್ತು ನೀನ್ ಹೇಗ್ ಖುಷಿಯಿಂದ ಮನೆಗೆ ವಾಪಸ್ ಹೋಗ್ತೀಯಾ ನಾನು ನೋಡ್ತೀನಿ ಅಂತ ಮನ್ಸಲ್ಲೇ ಹೇಳ್ಕೊಂಡು ಒಳಗ್ ಹೋದ. ವಿರಾಜನ್ ತಾಳ್ಮೆನೆ ಭರತ್ನ ಇನ್ನಷ್ಟು ಕೆರಳಿಸ್ತಾ ಇತ್ತು. ಹಾಗಾಗಿ ಅವನು ಅಷ್ಟು ಉರ್ಕೊಂಡು ಒಳಗ್ ಹೋಗಿದ್ದು. ಸುರಭಿ ಅದನ್ನ ನೆಗ್ಲೆಕ್ಟ್ ಮಾಡಿ ವಿರಾಜ್ ಕಡೆಗೆ ತಿರುಗಿ, ನೀನು ಯಾರ ಮಾತ್ಗೂ ತಲೆ ಕೆಡ್ಸ್ಕೊಳ್ಳೋದು ಬೇಡ, ನಾವಿವತ್ತಿಲ್ಲಿಗೆ ಯಾಕೆ ಬಂದಿದ್ದೀವಿ ಅನ್ನೋ ವಿಚಾರ ಮಾತ್ರ ನಿನ್ ತಲೆಯಲ್ಲಿರ್ಲಿ. ಹೇಗಾದ್ರೂ ಮಾಡಿ ನಾನು ಸಂಯುಕ್ತ ಮತ್ತೆ ರಾಹುಲ್ ಮೆಹ್ತಾ ಜೊತೆ ಅಪ್ಪನ ಬಿಸ್ನೆಸ್ ಬಗ್ಗೆ ಮಾತಾಡ್ತೀನಿ. ಅವ್ರು ಸ್ವಲ್ಪ ಸಪೋರ್ಟ್ ಮಾಡಿದ್ರು ಸಾಕು, ಬಿಸ್ನೆಸ್ ರೀಸ್ಟಾರ್ಟ್ ಆಗುತ್ತೆ. ತುಂಬ ಕೇರ್ಫುಲ್ ಆಗಿರ್ಬೇಕು ವಿರಾಜ್. ಇವತ್ತು ಫಂಕ್ಷನ್ನಲ್ಲಿ ನಿನ್ನಿಂದಾಗಿ ಯಾವ ಜಗಳನೂ ಆಗ್ಬಾರ್ದು. ಏನಾದ್ರೂ ಆದ್ರೆ ಅದು ಡೈರೆಕ್ಟ್ ಅಪ್ಪನ ಬಿಸ್ನೆಸ್ಗೆ ಎಫೆಕ್ಟ್ ಆಗುತ್ತೆ ಅಂತ ವಾರ್ನಿಂಗ್ ಕೊಡೋ ಥರ ಹೇಳಿದ್ಲು. ಸರಿ ಸರಿ, ನೀನು ಹೇಳ್ದೆಲ್ಲ ನೆನಪಿದೆ ನನಗೆ, ಎಲ್ಲರೂ ನಮ್ಮನ್ನು ನೋಡ್ತಿದ್ದಾರೆ, ಬಾ ಒಳಗೆ ಹೋಗೋಣ ಅಂತ ಹೇಳಿ ವಿರಾಜ್ ಅವಳನ್ನ ಒಳಗೆ ಕರ್ಕೊಂಡು ಹೋದ. ಆದರೆ ಅಲ್ಲಿ ಅವ್ರನ್ನ ಯಾರೂ ಕೇರ್ ಮಾಡ್ತಾನೆ ಇರಲಿಲ್ಲ. ಸುರಭಿಗೆ ಮುಜುಗರ ಆಗ್ತಾ ಇತ್ತು. ಬಟ್ ವಿರಾಜ್ ಅದ್ಯಾವ್ದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ದೆ ವಾಶ್ರೂಮ್ ಕಡೆಗೆ ಹೊರಟ. ನಂತರ ತನ್ನನ್ನ ಯಾರೂ ಅಬ್ಸರ್ವ್ ಮಾಡ್ತಿಲ್ಲ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಂಡು ಅಲ್ಲಿದ್ದ ಮಿರರ್ನಲ್ಲಿ ತನ್ನ ಮುಖನ ತಾನೇ ಹೊಸ್ದಾಗ್ ನೋಡ್ಕೊಳ್ಳೋಕ್ ಸ್ಟಾರ್ಟ್ ಮಾಡ್ದ. ಆಗ ಅವನ ಎರಡೂ ಕಣ್ಗಳು ರೆಡ್ ಆಯ್ತು. ಹಾಲ್ ಬಿಳುಪಿರೋ ಸ್ಕಿನ್ ಕಲರ್ ನೀಲಿ ಆಯ್ತು. ಕೈ ಕಾಲಿನ ಬೆರಳು ಕೊಕ್ಕೆ ಥರ ಬೆಂಡಾಯ್ತು. ಸ್ವಲ್ಪ ಹೊತ್ತಿನ ನಂತರ ಪ್ರಕಾಶಮಾನವಾದ ಬೆಳಕಿನ ಉಂಡೆಯೊಂದು ಅವನ ಕಣ್ಣಿಂದ ಸ್ಪ್ರೆಡ್ ಆಗಿ ಆ ವಾಶ್ರೂಮ್ನಲ್ಲಿ ಸರ್ಕಲ್ ಥರ ಸುತ್ತೋಕ್ ಶುರು ಮಾಡ್ತು. ವಿರಾಜ್ ಮಿರರ್ನಲ್ಲೇ ಆ ಬೆಳಕಿನ ಉಂಡೆನ ನೋಡ್ತಾ ಗಹಗಹಿಸಿ ನಗೋಕ್ ಸ್ಟಾರ್ಟ್ ಮಾಡ್ದ. ಅಷ್ಟರಲ್ಲಿ ವಾಶ್ರೂಮ್ ಡೋರ್ ಓಪನ್ ಆಗಿದ್ದ ಸೌಂಡ್ ಕೇಳಿಸ್ತು. ತಕ್ಷಣ ಆ ಬೆಳಕಿನ ಉಂಡೆ ಮತ್ತೆ ವಿರಾಜ್ನ ಕಣ್ ಸೇರ್ಕೊಂತು. ಅವನ್ ಹಾಗೆ ಕಣ್ ಕ್ಲೋಸ್ ಮಾಡಿ ಮಣಮಣ ಅಂತ ಯಾವುದೋ ಮಂತ್ರ ಹೇಳ್ದ. ನಿಧಾನಕ್ಕೆ ಅವನ ಬಾಡಿ ಮೊದಲಿನ ಆಕಾರಕ್ಕೆ ಹಿಂತಿರುಗ್ತು. ಆಮೇಲೆ ಅವನು ಇಲ್ಲಿ ಏನೂ ಆಗೇ ಇಲ್ಲ ಅನ್ನೋ ಥರ ಶರ್ಟ್ ಕೊಡುಕೊಂಡು ಅಲ್ಲಿಂದ ಹೋಗಿ ಸುರಭಿ ಪಕ್ಕದಲ್ಲಿ ಕೂತ್ಕೊಂಡ. 5 ನಿಮಿಷದ ನಂತರ ಮತ್ತೆ ಭರತ್ ಅಲ್ಲಿಗೆ ಬಂದ. ಸುರಭಿ ಕೈಯಲ್ಲಿರೋ ಗಿಫ್ಟ್ ನೋಡಿ, ನೀನು ಕೂಡ ಗಿಫ್ಟ್ ತಗೊಂಡ್ ಬಂದಿದ್ಯಾ ಅಂತ ಸರ್ಕಾಸ್ಟಿಕ್ ಆಗಿ ಸ್ಮೈಲ್ ಮಾಡ್ತಾ ಕೇಳ್ದ. ಬಟ್ ಸುರಭಿ ಮಾತಾಡ್ಲಿಲ್ಲ. ನೀನ್ ಏನ್ ಗಿಫ್ಟ್ ತಂದಿದ್ಯಾ ಅಂತ ನಾನು ನೋಡ್ಬೇಕು, ಕೊಡು ಅದನ್ನ ಅಂತ ಹೇಳ್ತಾ ಅವಳ ಕೈಯಲ್ಲಿದ್ದ ಗಿಫ್ಟ್ನ ಕಿತ್ಕೊಳ್ಳೋಕ್ ನೋಡ್ದ. ಆದ್ರೆ ಸುರಭಿ ಕೊಡ್ಲಿಲ್ಲ. ಆಗ ಭರತ್ ವ್ಯಂಗ್ಯವಾಗಿ ನಗಾಡ್ತಾ, ಆ ಬಾಕ್ಸ್ ನೋಡ್ತಿದ್ರೆ ತುಂಬಾ ಕಾಸ್ಟ್ಲಿ ಗಿಫ್ಟ್ ಅನ್ಸ್ತಾ ಇದೆ, ಪಾಪ ನಿನ್ ಈ ಬೆಗ್ಗರ್ ಗಂಡ ಈ ಗಿಫ್ಟ್ ತಗೊಳೋಕೆ ಅಂತ ಮೇ ಬಿ ಒಂದ್ ತಿಂಗಳಿಂದ ಅವ್ನು ಜ್ಯೂಸ್ ಸೆಂಟರ್ನಲ್ಲಿ ಓವರ್ ಡ್ಯೂಟಿ ಮಾಡ್ತಾ ಇದ್ದ ಅನ್ಸುತ್ತೆ ಅಲ್ವಾ ಅಂತ ಕೇಳ್ದ. ಸುರಭಿಗೆ ತನ್ನ ಗಂಡಂಗೆ ಅವಮಾನ ಆಗ್ತಿರೋದನ್ನ ಸಹಿಸ್ಕೊಳಕ್ಕಾಗ್ಲಿಲ್ಲ. ಭರತ್, ನೀನ್ ತುಂಬಾ ಅತಿಯಾಗಿ ಮಾತಾಡ್ತಾ ಇದ್ಯಾ, ಪ್ಲೀಸ್ ಸ್ಟಾಪ್ it.
ಅಂತ ಹೇಳಿದ್ಲು. ಯಾಕೆ ಸುರ್ಭಿ ಇಷ್ಟೊಂದು ಕೋಪ ಮಾಡ್ಕೋತಾ ಇದ್ಯಾ? ಇವನ್ ಜೊತೆ ಇದ್ರೆ ನಿನ್ ಲೈಫ್ ಲಾಂಗ್ ಹೀಗೆ ಕೊರಗ್ತಾನೆ ಇರ್ಬೇಕಾಗತ್ತೆ. ನಾವೆಲ್ಲ ಒಂದೇ ಕುಟುಂಬದವರು, ಆದ್ರೆ ನಮ್ಮ ಲೈಫಿಗೂ ನಿನ್ ಲೈಫ್ಗೂ ತುಂಬಾನೇ ಡಿಫ್ರೆನ್ಸ್ ಇದೆ. ಎಲ್ರೂ ನಿನ್ನನ್ನ ಕಾಲ್ ಕಸದ ಥರ ನೋಡ್ತಿದ್ದಾರೆ. ನಿಂಗೆ ಸಿಗ್ಬೇಕಾಗಿರೋ ಮನಿ ಪವರ್ ಆಗ್ಲಿ, ರೆಸ್ಪೆಕ್ಟ್ ಆಗ್ಲಿ ರಾವ್ ಫ್ಯಾಮಿಲಿಂದ ಸಿಗ್ತಾ ಇಲ್ಲ. ಇದಕ್ಕೆಲ್ಲ ಈ ನಿನ್ ಬೆಗ್ಗರ್ ಗಂಡನೇ ಕಾರಣ. ಸೊ ನೀನ್ ಇವನ್ಗೆ ಆದಷ್ಟು ಬೇಗ ಡಿವೋರ್ಸ್ ಕೊಡ್ಬೇಕು. ನಮ್ಮ ಸ್ಟೇಟಸ್ಗೆ ತಕ್ಕನಂತ ಹುಡುಗನ್ನ ಹುಡುಕಿ ನಿನ್ನ ಜೊತೆ ನಾನೇ ಮದುವೆ ಮಾಡ್ತೀನಿ, ಯೋಚನೆ ಮಾಡು ಸುರ್ಭಿ ಅಂತ ಹೇಳಿ ಭರತ್ ಅಲ್ಲಿಂದ ಹೊರಟೋದ. ಅಷ್ಟರಲ್ಲಿ ವಿರಾಜ್ ಅವಳ ಕೈ ಹಿಡ್ಕೊಂಡು, ನೀನು ಅವನ ಮಾತಿಗೆ ತಲೆ ಕೆಡ್ಸ್ಕೋಬೇಡ, ಹೋಗಿ ಗಿಫ್ಟ್ ಕೊಟ್ಬಾ ಅಂತ ಹೇಳ್ದ. ಸುರಭಿ ಡೀಪಾಗಿ ಉಸಿರು ಎಳ್ಕೊಂಡು ಸ್ಟೇಜ್ ಹತ್ತದ್ಲು. ಮುಖ ತುಂಬ ಫೇಕ್ ಸ್ಮೈಲ್ ತುಂಬಿಕೊಂಡು, so happy Samyukta, congratulations to both of you, ಯಾವಾಗಲೂ ಹೀಗೆ ಖುಷಿಯಾಗಿರಿ ಅಂತ ಹೇಳಿ ಅವರಿಬ್ರಿಗೂ ವಿಶ್ ಮಾಡಿ ಗಿಫ್ಟ್ನ ಅವ್ರ ಮುಂದೆ ಹಿಡಿದ್ಲು. ರಾಹುಲ್ ಮೆಹ್ತಾ ಗಿಫ್ಟ್ ತಗೊಳೋಕೆ ಅಂತ ಹೊರಟಿದ್ದ. ಅಷ್ಟರಲ್ಲಿ ಸಂಯುಕ್ತ ಗಿಫ್ಟ್ ತಗೊಂಡು ಸುರ್ಭಿ ಕಾಲ್ ಮುಂದೆ ಎಸೆದ್ಲು. ನಿಜಕ್ಕೂ ಸುರ್ಭಿಗೆ ಶಾಕ್ ಆಯ್ತು. ಸಂಯುಕ್ತ ಯಾಕೆ ಹೀಗೆ ಮಾಡ್ದು ಅಂತ ಗೊತ್ತಾಗ್ಲಿಲ್ಲ. ಸುತ್ತಲೂ ಇರೋರೆಲ್ಲ ಸುರ್ಭಿ ಮುಖನೇ ನೋಡ್ತಾ ಇದ್ರು. ಹಾಗಾಗಿ ಅವಳು ಈ ವಿಷಯನ ದೊಡ್ಡದು ಮಾಡೋದು ಬೇಡ ಅಂತ ಹಾಗೆ ಸ್ಮೈಲ್ ಮಾಡ್ತಾನೆ, ಸಂಯುಕ್ತ 5 ನಿಮಿಷ ನಾನು ನಿನ್ ಜೊತೆ ಮಾತಾಡಬೇಕು ಅಂತ ಹೇಳಿದ್ಲು. ನೀನ್ ನನ್ನ ಜೊತೆ ಮಾತಾಡೋ ಅವಶ್ಯಕತೆ ಇಲ್ಲ ಸುರ್ಭಿ. ನಿನ್ ಪ್ಲ್ಯಾನ್ ಏನು, ಯಾಕೆ ನೀನು ಈ ಕಾಸ್ಟ್ಲಿ ಗಿಫ್ಟ್ ತೊಗೊಂಡು ಬಂದಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತು. I am not stranger to your tricks. Look, ನನ್ಗಾಗ್ಲಿ ರಾಹುಲ್ ಅವ್ರಿಗಾಗ್ಲಿ ನಿಮ್ಮ ಅಪ್ಪನ ಬಿಸ್ನೆಸ್ಗೆ ಹೆಲ್ಪ್ ಮಾಡೋ ಇಂಟ್ರೆಸ್ಟೇ ಇಲ್ಲ. ನೀನಿನ್ನ ಹೊರಡಬಹುದು ಅಂತ ರೂಢಾಗಿ ಹೇಳಿದ್ಲು. ಅಪ್ಪನ ಬಿಸ್ನೆಸ್ ರೀಸ್ಟಾರ್ಟ್ ಮಾಡೋಕೆ ಸುರಭಿಗಿದ್ದ ಒಂದೇ ಒಂದು ಹೋಪ್ ಅಂದ್ರೆ ಅದು ಸಂಯುಕ್ತ ಆಗಿದ್ಲು. ಈಗ ಆ ಹೋಪ್ ಕೂಡ ನೆಲ ಕಚ್ಬಿಡ್ತು. ಅಂದಹಾಗೆ ಸಂಯುಕ್ತ ಮತ್ತೆ ಸುರಭಿ ಕಸಿನ್ ಸಿಸ್ಟರ್ಸ್. ಇವ್ರ ತಾತ ರಾಧಾಕೃಷ್ಣರಾವ್ ಬದುಕಿದ್ದ ದಿನಗಳಲ್ಲಿ ಸುರಭಿ ರಾವ್ ಕುಟುಂಬದಲ್ಲಿ ರಾಣಿ ಥರ ಇದ್ಲು. ಅವಳ ಕಾಲಲ್ಲಿ ತೋರಿಸಿದ್ದನ್ನ ಎಲ್ರೂ ತಲೆ ಮೇಲೆ ಹೊತ್ಕೊಂಡು ಮಾಡ್ತಿದ್ರು. ಸಂಯುಕ್ತ ಸುರಭಿ ಅಂತೂ ಒಂದೇ ತಾಯಿ ಹೊಟ್ಟೆಲ್ ಹುಟ್ಟಿದ ಮಕ್ಳ ಥರ ಇದ್ರು. ಬಟ್ ತಾತ ಸತ್ತೋದ್ಮೇಲೆ ಎಲ್ಲ ಬದಲಾಗೋಯ್ತು. ಹಾಲು ಜೇನಿನ ಥರ ಇದ್ದೋರು ಎಣ್ಣೆ ಸೀಗೆಕಾಯಿ ಥರ ಆಗ್ಬಿಟ್ರು. ಈಗ ಸುರಭಿಗಿದೆಲ್ಲ ನೆನಪಾಗಿ ಕಣ್ಣಲ್ಲಿ ನೀರ್ ತುಂಬ್ತು. ಹೆಂಡ್ತಿಗಾಗಿದ್ದ ಅವಮಾನನ ವಿರಾಜ್ಗೂ ಸಹಿಸ್ಕೊಳಕ್ ಆಗ್ತಾ ಇರ್ಲಿಲ್ಲ. ಅವನ್ ಕೈ ಎರಡು ಮುಷ್ಟಿ ಕಟ್ಟಿ ಎದ್ ನಿಂತ್ಕೊಂಡ. ಆದ್ರೆ ಅವನ್ ಸುತ್ತಲೂ ರಾವ್ ಫ್ಯಾಮಿಲಿ ಮೆಂಬರ್ಸ್ ಇದ್ರು. ಹಾಗಾಗಿ ಅವನ್ ತನ್ನ ಕೋಪನ ಕಂಟ್ರೋಲ್ ಮಾಡ್ಕೊಂಡು ಅಲ್ಲೇ ಕೂತ್ಕೊಂಡ. ಆಕ್ಚುಲಿ ರಾಧಾಕೃಷ್ಣರಾವ್ ಅವ್ರಿಗೆ 3 ಜನ ಗಂಡ್ಮಕ್ಳು. ರಾಜೇಂದ್ರ ರಾವ್ ಅಂದ್ರೆ ಈ ಭರತ್ ರಾವ್ ಅನ್ನೋನಪ್ಪ, ಇನ್ನೊಬ್ಬ ವಿಜೇಂದ್ರ ರಾವ್. ಇವರಿಬ್ರು ಸಿಕ್ಕಾಪಟ್ಟೆ ಚಾಲಾಕಿಗಳು. ಇನ್ ಉಳಿದಿರೋದು ಸುರಭಿ ತಂದೆ ಸುರೇಂದ್ರ ರಾವ್. ಸ್ವಭಾವತಃ ಅವರು ತುಂಬಾ ಸಾಫ್ಟ್. ಹಾಗಾಗಿ ಮನೆಯವರೆಲ್ಲ ಸೇರ್ಕೊಂಡು ಅವ್ರಿಗೆ ಮೋಸ ಮಾಡಿ ಅವ್ರ ಆಸ್ತಿನ ತಮ್ಮ ಹೆಸ್ರಿಗೆ ಮಾಡ್ಕೊಂಡು ಅವ್ರನ್ನ ಮನೆಯಿಂದ ಹೊರಗೆ ಹಾಕಿದ್ರು.
ಈ ಕಡೆ ಡ್ರಿಂಕ್ಸ್ ಪಾರ್ಟಿ ಶುರುವಾಯ್ತು. ರಾವ್ ಮನೆ ಅಳಿಯಂದ್ರೆಲ್ಲ ಪಾರ್ಟಿ ಎಂಜಾಯ್ ಮಾಡ್ತಾ ಇದ್ರು. ಬಟ್ ವಿರಾಜ್ ಹೋಗ್ಲಿಲ್ಲ. ಆಗ ಭರತ್ ಅವನನ್ನ ಒತ್ತಾಯ ಮಾಡಿ ಪಾರ್ಟಿ ಕರ್ಕೊಂಡು ಹೋಗಿ ಒಂದ್ ಗ್ಲಾಸ್ ವೈನ್ನ ಅವನ್ ಮುಂದೆ ಹಿಡ್ದ. ವಿರಾಜ್ ಕೂಲಾಗಿ, ನೋ thanks, ನಾನ್ ಡ್ರಿಂಕ್ಸ್ ಮಾಡಲ್ಲ ಅಂತ ಹೇಳ್ದ. ಆಗ ಭರತ್ ಅವನ ಮುಖಕ್ಕೆ ಆ ವೈನ್ ಎರ್ಚ್ಬಿಟ್ಟ. ಅಲ್ಲಿದ್ದೋರೆಲ್ಲ ವಿರಾಜ್ನ ಸ್ಥಿತಿ ನೋಡಿ ಜೋರಾಗಿ ನಗೋಕ್ ಸ್ಟಾರ್ಟ್ ಮಾಡಿದ್ರು. ಭರತ್ ಮಾಡ್ತಿರೋ ಅವಮಾನನೆಲ್ಲ ಸಹಿಸ್ಕೊಂಡು ವಿರಾಜ್ ಇಷ್ಟೊತ್ತು ಹೇಗೋ ಕೋಪನ ಕಂಟ್ರೋಲ್ ಮಾಡ್ಕೊಂಡಿದ್ದ. ಆದ್ರೆ ಈಗ ಅವನಿಂದ ಸಾಧ್ಯ ಆಗ್ಲಿಲ್ಲ. ಅವನು ಒಳಗಿರೋ ಸೂಪರ್ ಪವರ್ ಜ್ವಾಲಾಮುಖಿಯಾಗಿ ಹೊರಗೆ ಬರೋಕೆ ಶುರು ಮಾಡ್ತು. ಅವನ ಕಣ್ಣು ರೆಡ್ ಆಯ್ತು, ಸ್ಕಿನ್ ಕಲರ್ ಚೇಂಜ್ ಆಯ್ತು. ವಿರಾಜ್ ತೋಳ್ ಬಿಗ್ದು ಅವ್ನು ಹಾಕೊಂಡಿದ್ದ ಶರ್ಟ್ ಹರಿಯೋಕ್ ಶುರು ಆಯ್ತು. ಮುಷ್ಟಿ ಬಿಗಿ ಹಿಡ್ದು ಇನ್ನೇನ್ ಭರತ್ಗೆ ಹೊಡಿಬೇಕು ಅಷ್ಟರಲ್ಲಿ ಯಾರೂ ಊಹಿಸದೇ ಇರೋ ಒಂದು ಘಟನೆ ನಡೆದು ಹೋಯ್ತು. ಹಾಗಾದ್ರೆ ವಿರಾಜ್ ಹತ್ರ ಇರೋ ಸೂಪರ್ ಪವರ್ ಎಲ್ರೆದುರು ರಿವೀಲ್ ಆಗತ್ತಾ? ವಿರಾಜ್ ಸುರಭಿನ ಯಾಕೆ ಮದ್ವೆ ಆದ? ಮತ್ತೆ ರಾವ್ ಫ್ಯಾಮಿಲಿಲಿ ಅವಮಾನಗಳನ್ನ ಸಹಿಸ್ಕೊಂಡು ಯಾಕಿದ್ದಾನೆ? ಇಷ್ಟು ವರ್ಷದ ನಂತರ ಸಡನ್ ಆಗಿ ಕಶ್ಯಪ್ ಫ್ಯಾಮಿಲಿ ಯಾಕೆ ವಿರಾಜ್ನ ವಾಪಸ್ ಬಾ ಅಂತಿದ್ದಾರೆ?
ಕೇವಲ ಪಾಕೆಟ್ ಎಫ್ಎಂನಲ್ಲಿ. ಈಗಲೇ ಡೌನ್ಲೋಡ್ ಮಾಡಿ ಹಾಗೂ ಕೇಳಿ ವಿರಾಜ್ನ ಅದ್ಭುತ ಕತೆ veera manikya.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.